ಸೊ ಸಾಕಷ್ಟು ಸಾರಿಗಳನ್ನು ಸೆಲೆಕ್ಟ್ ಮಾಡೀನಿ. ಸೊ ಸಾರಿ ಇಟ್ಕೊಳಕ್ಕಾಗಲಿಲ್ಲ.
ಬರುದೇ ಇಲ್ಲ.
ಸೊ ಫೈನಲಿ ಒಂದು ಗಣೇಶನ ನಾವು ಮನೆಗೆ ತೊಗೊಂಡು ಹೊಂಟೀವಿ. ಕೈಯಾಗಿಂತ್ರ ಒಗಿತಿರ್ತೀವಿ, ಆಗ ಮೇಲೆ ಹಾರ್ತಿರ್ತಾವಂತ್ರು. Hi friends, welcome to Music Lover Chaitumari YouTube channel. So ಇವತ್ತು ನೋಡ್ರಿ, ನಾನು ಹೂವು ಕಟ್ಟಾಕ್ತೀನಿ. ಸೊ ಇವತ್ತು ಒಂಥರ ಹೊರಗೆ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ಅದಕ್ಕೋಸ್ಕರ ಹೊರಗೆ ಅಂತಂದ್ರೆ ಎಲ್ಲರೂ ಕೇಳಾಕತ್ತಿದ್ರು, ಮುಂಬೈ ಒಳಗೆ ಫೇಮಸ್ ಆಗಿರುವಂಥದ್ದು ಏನಾದರೂ ತೋರಿಸ್ರಿ, ನೀವೆಲ್ಲ ಮುಂಬೈ ಒಳಗೆ ಅದಿರಿ, ಏನಾದರೂ ತೋರಿಸ್ರಿ, ಮುಂಬೈನ ನಮಗೆ ಪರಿಚಯಿಸ್ರಿ ಅಂತೆಲ್ಲ ಕೇಳ್ತಿರ್ತಾರೆ. ಸೊ ಹಾಗಾಗಿ ಅವರಿಗೋಸ್ಕರ ಇವತ್ತು ನಾವು ಟೆಂಪಲ್ ಹೊಂಟೀವಿ. ಸೊ ಇದು ಟೆಂಪಲ್ ನೀವು ನೋಡಬೇಕು, ಯಾಕಂತಂದ್ರೆ ಇದು ಮುಂಬೈ ಒಳಗೆ ಫೇಮಸ್ ಟೆಂಪಲ್. ಊರ ಕಡೆಯವರೆಲ್ಲ ಇಲ್ಲಿಂದ ಬಂದು ಹೋಗ್ತಿರ್ತಾರೆ. ಈ ಟೆಂಪಲ್ ಜಾಸ್ತಿನ ಫೇಮಸ್ ಮುಂಬೈ ಒಳಗೆ. ಮುಂಬೈ ಫೇಮಸ್ Ganesh ಟೆಂಪಲ್ಗೆ ನಾವು ಇವತ್ತು ಹೊಂಟೀವಿ. ಸೊ ಅದಕ್ಕೋಸ್ಕರ ಹೂ ಎಲ್ಲ ಕಟ್ಟಾಕತ್ತೀನಿ. ಸೊ ಹೂವು ಕಟ್ಟಿ ಸಾರಿ ಉಟ್ಕೊಂಡು ಹೋಗ್ಬೇಕನ್ನೋ ಪ್ಲ್ಯಾನ್ ಐತಿ. ನೋಡೋಣ ಯಾವ ಥರ ಆಗುತ್ತಾ ಅಂತ ನೋಡ್ಬೇಕು. ಬರ್ರಿ, ನೀವು ಪೂರ್ತಿ ವಿಡಿಯೋನ ನೋಡ್ರಿ. ಗಣೇಶ ಟೆಂಪಲ್ ಯಾವ ರೀತಿ ಐತೆ ಅನ್ನೋದನ್ನ ನೀವು ಕಣ್ ತುಂಬ್ಕೋರಿ, ನಾವು ಹಂಗೆ ಕಣ್ ತುಂಬ್ಕೋತೀವಿ. ಸೊ ನಾನೀಗ ಹೋಗ್ತಾ ಇರೋದು ಒಂದು ಫೋರ್ತ್ ಟೈಮ್ ಆದರೂ ಆಗಿರ್ಬೇಕು, ನಾಲ್ಕು ನಾಲ್ಕನೇ ಸಲ ಆದರೂ ಆಗಿರ್ಬೋದು ಇದು. ನೋಡುವಂತ್ರಿ, ಗಣೇಶ ಟೆಂಪಲ್ನ ನಿಮ್ಗೆ ತೋರಿಸ್ತೀನಿ ಬರ್ರಿ. ಹಂಗೆ ಫೈನಲ್ ಆಗಿ ಹೂವು ಕಟ್ಟೋದಾಯ್ತು. ಸೊ ನಮಗೆ ಹುಡುಗಿಯರಿಗೆ ಆಯ್ತು, ನಮಗೂ ಆತ. ಸ್ವಲ್ಪ ಸ್ವಲ್ಪ ಹೂ ಇದ್ರೆ ಇಷ್ಟನ ಆಗೋದಿಲ್ಲ. ಸೊ ಇವು ಅರ್ಧ ಮೊಳಕ್ಕೆ ಕಮ್ಮಿ ಏನ ಅದಾವು. ಅಯ್ಯೋ ದೇವ್ರೆ, ಹೂ ಎಲ್ಲ ಬಿಚ್ಚಾಕತ್ತಾವ. ಸೊ ಇದಷ್ಟ ಇಲ್ಲ ನನ್ನ ಹತ್ರ ಹೂವು. ನಿನ್ನೇನು ಸ್ವಲ್ಪ ಕಟ್ಟಿಟ್ಟಿದ್ನಿ, ಹಿಂಗೆ ಹೋಗೋದಾಗತ್ತ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ ಫಸ್ಟ್ ಹೋಗ್ಬೇಕಂತೇಳಿ. ಸೊ ಹಂಗಾಗಿ ನಿನ್ನೆ ಕಟ್ಟಿಟ್ಟಿದ್ದೀವಿ ನಾವು ಹೂವು ಎಲ್ಲ. ಹಂಗಾಗಿ ಟನ್ ಟಟಾನ್, ನನ್ನ ಹೂ ಎಲ್ಲ ರೆಡಿ ಆಯ್ತು ಈಗ. ಬಾಯ್. ಹ್ಞೂ ನೋಡ್ರಿ, ನನ್ನ ಮಗಳು ಚಂದ ಕಾಣ್ತಾಳ. ಹ್ಮ್ ಈ ಥರ ಇಟ್ಕೋ. ಇರ್ಲಿ, ಸರಿ, ನಾನೇ ಇಟ್ಕೋತೀನಿ, ನಿನಗಿಲ್ಲ.
ಸೊ ನಾವ್ ಇವಾಗ ಫ್ರೆಂಡ್ಸ್ ನೋಡ್ರಿ ಟೆಂಪಲ್ಗೆ ಹೋಗ್ತೀವಿ ಅಂತ ಹೇಳಿದ್ನಿ. ಸೊ ಟೆಂಪಲ್ಗೆ ಹೊಂಟೀವಿ. ಸಾರಿ ಇಟ್ಕೋತೀನಿ ಅಂತ ಸಾಕಷ್ಟು ಸಾರಿಗಳನ್ನ ಸೆಲೆಕ್ಟ್ ಮಾಡೀನಿ. ಸೊ ಸಾರಿ ಇಟ್ಕೊಳಕ್ ಆಗ್ಲಿಲ್ಲ,
ಬರುದೇ ಇಲ್ಲ. ಹ?
ಬರೋದಿಲ್ಲಲ್ಲ, ಬರುತ್ತೆ ನನಗೆ ಸಾರಿ ಇಟ್ಕೊಳಕ್ಕೆಲ್ಲ ಬರುತ್ತೆ.
ಮತ್ತೆ
ಆದ್ರೆ
ಅದಕ್ಕೆ ಒಂದ್ ಎರಡು ತಾಸು ಬೇಕ.
ಬಟ್ ಏನ ಅಂದ್ರೆ ಸಿಕ್ಕಾಪಟ್ಟೆ ಎಲ್ಲ ಬ್ಲೌಸ್ ಅದು ಸಿಕ್ಕಾಪಟ್ಟೆ ಫಿಟ್ ಆಗ್ತಾವ. ಏನೋಪ್ಪ ನನಗೆ ನಾನು ಒಂದು ಸ್ವಲ್ಪ ಇದು ದಮ್ಮಾಗಿನಿ ಅಂತ ಅನ್ಕೊಳಕತ್ತೀನಿ. ನಿಜ ದಪ್ಪ ಆಗಿನ ಅಂತ ಅನ್ಸಾಕತ್ತೈತೆ ನನಗಂತೂ. ಸೊ ಹಂಗಾಗಿ ಯಾವ ಬ್ಲೌಸ್ನು ಬರಲಿಲ್ಲ ಜಲ್ದಿ ಜಲ್ದಿ. ಏನಿಲ್ಲ ಅಂದರೂ ಒಂದು ಎರಡು ಮೂರು ಆದರೂ ಸ್ಯಾರಿ ಕಿತ್ತಾಕ ಹೋಗಿದ್ನಿ ಮತ್ತು ಡ್ರೆಸ್ ಕಿತ್ತಾಕ ಹೋಗಿದ್ನಿ. ಬಟ್ ಹಾಕ್ಕೊಳಕ್ಕದು ಎಲ್ಲ ಆಗಲಿಲ್ಲ. ಹಂಗೆ ಬಡ ಬಡ ಇವು ಇದ್ರೆ ಒಂದು ಐದು ನಿಮಿಷನ ರೆಡಿ ಆಗು ಅಂತಂದ. ಬೇಗ ಬೇಗ ಒಂದು ಡ್ರೆಸ್ ಹಾಕ್ಕೊಂಡು ಮತ್ತು ನನ್ನ ಮಗಳನ್ನ ರೆಡಿ ಮಾಡ್ಬೇಕು. ಇವೇನು ರೆಡಿ ಮಾಡೋದಿಲ್ಲ ಏನಿಲ್ಲ ಪಾಪುನ ಸಕ್ರ. ಸೊ ನಾನೇ ರೆಡಿ ಮಾಡ್ಬೇಕು ಎಲ್ಲ. ಹಾಗಾಗಿ ಇವಾಗ ರೆಡಿ ಆಗಿ ಹೊಂಟೀನಿ. ಸೊ ಮುಂಬೈ ಒಳಗೆ ಫೇಮಸ್ ಆದಂಥ ಟೆಂಪಲ್ ಐತಿ. ಸೊ ಎಲ್ಲರೂ ನೋಡಬೇಕು ಬರ್ರಿ. ಈಗ ಹಂಗೆ ಇವತ್ತಿನ ಡೇ ನಾ ಯಾವ ಥರ ಸ್ಪೆಂಡ್ ಮಾಡ್ತೀವಿ ಅನ್ನೋದನ್ನ ನಾವು ನಿಮ್ಗೆ ತೋರಿಸ್ತೀವಿ. ಜಾನು ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಲೈನ್ ಕಿಸ್ಕೊಡಂದು.
ಟಿಕೆಟ್ ಕಾರ್ಡ್.
ಏ ನಾವು ಫೈನಲ್ಲಿ ಟೆಂಪಲ್ಗೆ ಬಂದೀವಿ ನೋಡ್ರಿ. ಈಗ ಬೋರ್ಡ್ ಕಾಣ್ತತಿ ಇಲ್ಲಿ, ಮಹಾಗಣಪತಿ ಮಂದಿರ ಅಂತೇಳಿ. ಈಗ ಒಳಗಡೆ ಹೋಗಿ ತೋರಿಸ್ತೀವಿ ಬರ್ರಿ. ಹಂಗ ಜಾನು ಎಲ್ಲಿ ಬಂದೀನಿ? ಹಾ ಎಸ್, ಇಲ್ಲಿ ಏನ್ ತಗೋ ಕರೀತಾರ ಇವ್ರು. ಈ ಕಡೆ ಹೋಗೋಣ. ಹಾ
ತಗೋತೇನು?
ಸಣ್ಣ ತಗೋ.
ತಗೋ.
ಹ್ಮ್.
ಸೊ ಇವತ್ತ ಗದ್ದಲ ಕಮ್ಮಿ ಐತಿ. ಒಂದಿನ ಬಂದಿದ್ವಿ, ಚತುರ್ಥಿ ಸಂಕಷ್ಟ ದಿನ ಅದು ಜಾಸ್ತಿ ಇರ್ತೈತಿ ಅವತ್ತ. ಸೊ ಇವತ್ತ ಗದ್ದಲ ಕಮ್ಮಿ ಐತಿ, ಸ್ವಲ್ಪ ಸ್ವಲ್ಪ ಜನ ಅಷ್ಟ ಬರಾಕತ್ತಾರ ನೋಡ್ರಿ ಈಗ. ಸಿ ಸಿ ಕ್ಯಾಮ್ರಾ ಅದು ಎಲ್ಲ ಅದಾವ ಜಾಸ್ತಿ ಇಲ್ಲಿ. ವಿಡಿಯೋ ಮಾಡಕ್ ಬಿಡ್ತಾರೆ ಇಲ್ಲ ಗೊತ್ತಿಲ್ಲ ನಮ್ಗೆ. ಮುಂದ
ಕೊಡೋದಿಲ್ಲ, ಒಳಗೆ ಕೊಡೋದಿಲ್ಲ.
ಒಳಗನ ವಿಡಿಯೋ ಮಾಡಕ್ ಕೊಡೋದಿಲ್ಲ ಅಂತ. ಈಗ ತೋರಿಸ್ತೀನಿ ನಿಮ್ಗೆ ಯಾವ ತರ ಗಣಪತಿ ಅದಾನ ಅಂತೇಳಿ. ಫೈನಲಿ ದೇವರ ದರ್ಶನ ಎಲ್ಲ ಮುಗಿಸಿದೀವಿ ನಾವೀಗ. ಸೊ ಜನ ಮೋದಕ ತಗೋ, ಈಗ ಯಾಕೆ ತಗೋ. ಎಸ್, ಅಲಾವ್ ಇಲ್ಲ, ಒಳಗಡೆ ಅಲಾವ್ ಇಲ್ಲ. ಸೊ ನನಗ್ ತಕ್ಕ ಮಟ್ಟಿಗೆ ನಾನು ವಿಡಿಯೋನ ಮಾಡೀನಿ. ಸೊ ಒಬ್ರು ಸೆಕ್ಯೂರಿಟಿ ಅಡ್ಡಾಡಕತ್ತಾರ ಇಲ್ಲಿ, ಅವ್ರ ಕೈಯಾಗ ಏನಾರ ಸಿಕ್ಕ್ರ ಇರು ವಿಡಿಯೋಗಳೆಲ್ಲ ಡಿಲೀಟ್ ಮಾಡ್ತಾರಂತ. ಸೊ ಅದಕ್ಕ ಸ್ಟಾಪ್ ಮಾಡ್ತೀನಿ ನಾನು. ಫೈನಲಿ ಹೊರಗಡೆ ಬಂದೀವಿ ಈಗ ನಾವು. ಏನಂತಂದ್ರ ಒಂಥರ ಇಲ್ಲೆಲ್ಲ ಚಲೋ ತಂಗ ದರ್ಶನನ ಆಯ್ತ. ಜನನು ಜಾಸ್ತಿ ಇದ್ರು, ಬೇಗ ಬೇಗ ಅವಸರ ಮಾಡ್ರಿ ಅಂತೇಳಿ ಎಲ್ಲ ಹೇಳಾಕತ್ತಿದ್ರ. ಅವಸರ ಜಾಸ್ತಿ ಮಾಡ್ತಾರ. ಸೊ ಜಾಸ್ತಿ ಹೊತ್ತು ಜಾಸ್ತಿ ಟೈಮ್ ಅವ್ರಿಗೆ ಎಲ್ಲ ನಿಂದ್ರಸಂಗಿಲ್ಲ. ಸೊ ಮುಂದೆ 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 ಪುಡ ಜಾ ಪುಡ ಜಾ ಅಂತ ಹೇಳ್ತಿರ್ತಾರ, ಮುಂದ್ ಸಾಗ್ರಿ ಮುಂದ್ ಸಾಗ್ರಿ ಅಂತ ಹೇಳಿ. ಸೊ ಅಂತದ್ರೊಳಗ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ಸೊ ಕ್ಯೂ ಒಳಗ ಟಾರ್ನು ಎಲ್ಲ ನಿಂದ್ರಿಸ್ಲಿಲ್ಲ. ಸೊ ನಾನು ಒಬ್ಬಾಕಿ ಕ್ಯೂ ಒಳಗ್ ನಿಂತ ದರ್ಶನ ಮುಗಿಸ್ಕೊಂಡ್ ಬಂದೆ. ಫ್ರೆಂಡ್ಸ್, ಇಲ್ಲಿ ಹತ್ತಿ ಪ್ಲೇಸ್ ಒಳಗ ಜಾಸ್ತಿನ ಅಂಗಡಿಗಳು ಅದಾವ. ಸೊ ಜಾಸ್ತಿ ಅಂಗಡಿಗಳು ಇಟ್ಕೊಂಡಾರ. ಸೊ ಈ ತರ ಗಣೇಶನ ಮೂರ್ತಿ ಮಾರೋದಾಗ್ಲಿ, ಹೂವ ಹಣ್ಣು ಎಲ್ಲ ಗರಿಕೆ, ಗಣೇಶಗೆ ಏನೇನ್ ಇಷ್ಟ ನೋಡ್ರಿ ಅದೆಲ್ಲ ಇಲ್ಲಿ ಮಾರ್ತಿರ್ತಾರ. ಸೊ ನಾವ್ ಈ ಗಣೇಶನ ದರ್ಶನ ಮುಗಿಸ್ಕೊಂಡ್ ಬಂದೀವಿ. ಹೋಗ್ಬೇಕಂತಂದ್ರ ಸೊ ಅವ್ರೊಂದ್ ಬುಟ್ಟಿ ಒಳಗೆಲ್ಲ ಹಾಕೊಟ್ಟಿದ್ರು, ಅದನ್ನೆಲ್ಲ ತಗೊಂಡ ಇಲ್ಲೇ ಸ್ಲಿಪ್ಪರ್ನ ಇಲ್ಲೇ ಬಿಟ್ಟು ಹೋಗಿದ್ವಿ. ಸೊ ಈಗ ಇದನ್ನ ವಾಪಸ್ ಅವ್ರ ಬುಟ್ಟಿನ ಅವ್ರಿಗೆ ಕೊಟ್ಟ ದುಡ್ಡು ಕೊಟ್ಟ ನಾವೀಗ ನಮ್ಮ ಸ್ಲಿಪ್ಪರ್ಗಳನ್ನ ತಕೊಂಡ್ ಹೋಗೋದು ಈ ತರ ಇರುತ್ತ. ಸೊ ಅಂಗಡಿಗಳೆಲ್ಲ ಎಷ್ಟ್ ಚಂದ ಅದಾವ, ಎಲ್ಲಾನು ಎಷ್ಟ್ ನೀಟಾಗಿ ಜೋಡಿಸಿಟ್ಟಾರ ನೋಡ್ತಿರ್ಬೋದು.
ಹಾಂ ಹೇಳು. ಹೂವಿನ ಹಾರ ಏನು ತಗೊಲಿಲ್ಲ, ಮನೆಗೆ ಒಯ್ಯಾಕತ್ತೀವಿ ಅದಕ್ಕೋಸ್ಕರ. ಸೊ ಡಾರ್ಲು ಅಮೌಂಟ್ ಎಲ್ಲ ಪೇ ಮಾಡಿದಾಗ. ಸೊ ಬರ್ರಿ ನಾವಂತೂ ಮುಂದೆ ಹೋಗೋಣ. ಜಾನುನೆಲ್ಲ ಹೊತ್ಕೊಂಡು ಹೋಗ್ಬೇಕಂದ್ರೆ ಕಷ್ಟನ ನನಗಂತರು. ಸೊ ಅದಕ್ಕೆ ನಾನಂತರೂ ಮುಂದೆ ಬರಾಕ್ತೀನಿ. ಡಾರ್ಲು ಆಗಿದ್ರ ಅವ ಮೊನ್ನೆ ಒಂದಿನ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗಿ ಎತ್ಕೊಂಡು ಅವ್ನ ಕೈಯೆಲ್ಲ ನೋವು ಆಗ್ಬಿಟ್ಟಾವ. ಸೊ ಮುಂಬೈ ಒಳಗೆ ಅಂತಂದ್ರೆ ಜಾಸ್ತಿನ ಹತ್ತದು ಇಳಿದು ಇರ್ತೈತಿ ರೈಲ್ವೆ ಸ್ಟೇಷನ್. ಸೊ ಹಂಗಾಗಿ ಇವತ್ತೇನು ಹತ್ತದು ಇಳಿದು ಇಲ್ಲ, ಬಟ್ ಅವರಲ್ಲಿ ಅಮೌಂಟ್ ಪೇ ಮಾಡಾಕತ್ತಾರ. ಸೊ ಹಂಗಾಗಿ ನಾನು ಜಾನುನೆಲ್ಲ ಎತ್ಕೊಂಡು ಹೊಂಟೀನಿ. ಸೊ ಜಾನುಗೆ ಏನಾದ್ರು ತಗೋಲ್ಲ, ಏನಾದ್ರು ತಗೋ. ಗಣೇಶನ್ ಟೆಂಪಲ್ಗೆ ಬಂದೀವಿ, ಒಂದು ಗಣೇಶನಾದ್ರೂ ತಗೋಬೇಕಲ್ಲ, ಅದಕ್ಕೋಸ್ಕರ ಒಂದು ಗಣೇಶನ್ ಚಾಯ್ಸ್ ಮಾಡಾಕತ್ತಾನ ಡಾರ್ಲು. ಸಿಂಪಲ್ ಆಗಿ ಜಾನುಗೂ ಇಷ್ಟ ಆಗ್ಬೇಕು ಆ ಥರ. ಜಾನು ಜಾನುನ್ ಕೈ ಗಣೇಶ್ ಅಂತ ಹೋದ ಬೇಕಾ ದಾದಾ?
ಹೇಗಿದ್ದಿಲ್ಲ ಕಾಕ, ಹೇಗಿದ್ದಿಲ್ಲ?
ಏ ದಾದಾ,
ನಾಲ್ಕೂವರೆ.
ನಾಲ್ಕೂವರೆ ನೀವು four hundred four fifty
but ಹಂಗ ಐತೆ ಅದು. ತಗೋದು.
four fifty ಅಂತ ಬೇಡ, ಈ ಕಡೆ ಇದ್ರ ಹೋಗೋಣ ನೋಡು. ಸೊ ಫೈನಲಿ ಒಂದು ಗಣೇಶನ ನಾವು ಮನೆಗೆ ತಗೊಂಡು ಹೊಂಟೀವಿ. ಸೊ ನೋಡ್ರಿ ಎಷ್ಟು ಸಿಂಪಲ್ ಐತಿ ಗಣಪತಿ. ಸೊ ಅಷ್ಟು ಕ್ಯೂಟ್ ಕೂಡ ಐತಿ. ಸೊ ಎಷ್ಟಪ್ಪ ಅಂತಂದ್ರ ಟೂ ಫಿಫ್ಟಿ ಹೇಳಿದ್ರ ನಾವು ಬಗೆಹರಿಸಿ ಟೂ ಹಂಡ್ರೆಡ್ ತೊಗೊಂಡ್ ಹೊಂಟೀವಿ. ಯಾಕಂದ್ರ ಫಸ್ಟ್ ಬೋನ್ಗಿ ನಮ್ದ ಅಂತ. ಸೊ ಇರ್ಲಿ, ಒಳ್ಳೇದಾಗ್ಲಿ ಅವ್ರಿಗೆ, ಅಂದ್ರ ನಮ್ಮ ಬೋನ್ಗಿ ಅಂತ ಒಳ್ಳೇದಾಗ್ಲಿ ಅವ್ರಿಗೆ. ಸೊ ನಮಗ್ ಕಾಸ್ಟ್ಲಿ ಆಯ್ತು ಅಂತ ಅನ್ಕೊಳಕತ್ತೀವಿ. ಡಾರ್ಲು ಹಂಗ ಪೇ ಮಾಡಿದ, ಎಲ್ಲಾನು ಕಾಸ್ಟ್ಲಿನ ಐತಿ ಇಲ್ಲ ಅಂತ್ರು. ನಾನು ಅನ್ಕೊಂಡಿ ಕಮ್ಮಿ ಇರುತ್ತ ಅಂತೇಳಿ, ಒಂದ್ ಅಷ್ಟೇ ಒಂದು ಫಿಫ್ಟಿ ರುಪೀಸ್ ಬರುತ್ತಂತೇಳಿ. ಸೊ ಫಿಫ್ಟಿ ಇಲ್ಲ, ಜಾಸ್ತಿನೇ ಐತಿ. ಟೂ ಹಂಡ್ರೆಡ್ ರೂಪಾಯಿ ಹೋತ್ ನೋಡ್ರಿ ಅದಕ್ಕೆ. ಇರ್ಲಿ, ಗಣಪತಿಗೆ ಜಾನು ಬಂದಿದ್ ನೆನಪಿಗೋಸ್ಕರ ತಗೊಂಡ್ ಹೊಂಟೇವ್ ನಾವು. ಸೊ ಫ್ರೆಂಡ್ಸ್, ಇಲ್ಲೇ ಗಣಪತಿ ಟೆಂಪಲ್ ಬಾಜುನ ನೋಡ್ರಿ ಎಷ್ಟೆಲ್ಲ ಪಾರಿವಾಳಗಳದಾವ. ಸೊ ಇಲ್ಲಿ ದುಡ್ಡು ಕೊಟ್ಟ ತಗೋತಾರ, ದುಡ್ಡು ಕೊಟ್ಟ ಕಾಳದು ತಗೋತಾರ. ಕಾಳದು ಎಲ್ಲ ತಗೊಂಡ ಈ ತರ ಪಕ್ಷಿಗಳಿಗೆ ಹಾಕ್ತಾರ. ಸೊ ಪಕ್ಷಿಗಳು ಹಾಕೋದ್ರಾಗೂ ಒಂಥರ ಖುಷಿ ಕಾಣ್ತಾರ, ಸಾವಿರ ಅಮೌಂಟ್ ಕೊಟ್ಟು ತಗೊಂಡ. ನೋಡ್ಬೋದು ಎಷ್ಟೆಲ್ಲ ಪಕ್ಷಿಗಳದಾವ ಇಲ್ಲಿ. ಓ ಮೈ ಗಾಡ್, ನಮ್ಮ ಡಾರ್ಲುನು ಒಂದು ನಾನು ಒಂದು ತಗೋತೀನಿ ಇರ ಅಂತ ತಗೊಳಕ್ ಹೋಗ್ಯಾನ. ಸಜ್ಜಿ ಜೋಳ ಮತ್ತ ಹಾ ಟೆನ್ ರೂಪಾಯಿ.
ಗಾಡಿ
ಹಾ ವಾವ್, ಇನ್ನೂ ಕೈಯಾಗಿಂತ್ರ ಒಗಿತಿರ್ತೀವಿ, ಆಗ ಮೇಲೆ ಹಾರ್ತಿರ್ತಾವಂತ್ರು. ಒಗದ ತಕ್ಷಣಕ್ಕೊಮ್ಮೆ ಮ್ಯಾಗ ಹಾರ್ತಾವ ನೋಡ್ರಿ ಯಾವಂತ್ರು. ಆ ಕಡೆಗೆ ಹಾಕು,
ಎಲ್ಲ ಇಲ್ಲೇ ಅದಾವಲ್ಲ
ದೂರ ಹಾಕ್ಲಾ ನೀ, ಅವು ದೂರ ಹೋಗ್ತಾವ,
ನೋಡಿ. ಎಲ್ಲಿ ಎಕ್ದಮ್ ಲಾಸ್ಟ್ ಹೋಗ್ತೀನಿ ಆ ಕಡೆ ನೋಡಿ.
ಅಲ್ಲಿ ಹೋಗ್ತಾವ ನೋಡು, ಆ ಕಡೆ ಗುಂಪಾಗ್ತಾವ. ಆಯ್ತಾ, ಖುಷಿ ಆತಾ?
ಹ್ಮ್
ನಮಗತ್ರು ಟೆಂಪಲ್ಗೆ ಬಂದ ವಾಪಸ್ ಈ ಪಾರಿವಾಳಗಳಿಗಂತೂ ಕಾಳು ಹಾಕಿದಂತರೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗಂತೂ.
ಹ್ಮ್
ಸೊ ಏನೋಪ್ಪ ಪಾಪ ಅಲ್ಲೋ ಇಲ್ಲೋ ಬದುಕ್ತಿರ್ತಾವ, ಈ ಥರ ಇಷ್ಟ ಆಗತ್ತೆ ನನಗಂತೂ. ಈ ಥರ ಮಾಡೋದು ಜಾಸ್ತಿನೇ ಇಷ್ಟ. ಸೊ ಸಿಕ್ ಸಿಕ್ಕವ್ರಿಗೆ ಎಂತೆಂಥವ್ರಿಗೆ ಏನೇನೋ ಮಾಡ್ತಿರ್ತೀವಂತ. ಇಂಥ ಮೂಕ್ ಪ್ರಾಣಿ ಪಕ್ಷಿಗಳಿಗೆ ಮಾಡಿದ್ರೆ ವೇಸ್ಟ್ ಆಗಲ್ಲ, ದೇವ್ರು ನಮ್ಗೆಲ್ಲರ ಕೊಡ್ತಿರ್ತಾನಂತ ಅನ್ಕೋತೀನಿ ನಾನು. ಸೊ ಮತ್ತೆ ಬರ್ರಿ, ಇಲ್ಲಿ ನದಿ ಐತಿ, ಬಟ್ ಅಲ್ಲಿ ಹೋಗಕ್ಕೆ ಬ್ಯಾಡ ಅಂತ ನಮ್ಮ ಡಾರ್ಲು, ಬಟ್ ಇರ್ಲಿ ಅಂತ ನಾನು ಕರ್ಕೊಂಡು ಹೊಂಟೀನಿ. ಅದ್ರೊಳಗೆ ಹೋಗಂಗಿಲ್ಲ, ಬಟ್ ದೂರಿಂತ್ರ ನಿಂತು ಎಲ್ಲ ತೋರಿಸ್ತೀನಿ. ಅಲ್ಲಿ ಹಡಗ ಅದು ಹೋಗ್ತಿರ್ತಾವ, ಬೋಟ್ನಾಗ ಹೋಗ್ತಿರ್ತಾರ. ನಾವೇನು ಬೋಟ್ನಾಗ ಹೋಗಂಗಿಲ್ಲ, ಸ್ವಲ್ಪ ಹಂಗೆ ತೋರಿಸ್ತೀನಿ. ಇಲ್ಲಿ ಜನ ನಿಂತಾರ, ತೋರಿಸ್ತೀನಿ ಬರ್ರಿ. ನೀರೆಲ್ಲ ಇಲ್ಲಿ ಬತ್ ಹೋಗ್ಬಿಟ್ಟೈತಿ. ಸೊ ಇಲ್ಲಿ ಹಂಗ ಸುಮ್ಮನೆ ಬೋಟ್ನಾಗ ಕರ್ಕೊಂಡು ಹೋಗ್ತಾರ. ಸೊ ಫಸ್ಟ್ ಎಲ್ಲ ಇಲ್ಲಿ ವೇಸ್ಟ್ ಆಗಿದ್ದು ಹೋಗ ನೋಡ್ರಿ ಇಲ್ಲಿ ದಂಡಿಗೆ, ಇವನ್ನ ಅವರೇ ಕಾಲಿಂದ ತುಳಿದು ಹೋಗ್ತಿದ್ರಂತ. ಸೊ ನಮ್ಮ ಡಾರ್ಲು ಸಕ್ರ ಫಸ್ಟ್ ಟೈಮ್ ಮುಂಬೈಗಿಂತ್ರ ಮೊದಲ ಬೇರೆ ಕಡೆ ಇದ್ರಲ್ಲ, ಅವಾಗ ಬಂದಾಗಿನ ಫೋಟೋ ಎಲ್ಲ ಅದಾವಂತ ಅವ್ರ ಕಡೆ ಹೇಳಕತ್ತಿದ್ರು ಅದನ್ನ ಇವಾಗ. ಫ್ರೆಂಡ್ಸ್, ಇವತ್ತು ಟೆಂಪಲ್ಗೆ ಬಂದು ನನಗಂತೂ ಜಾಸ್ತಿನ ಖುಷಿ ಆಯಿತು. ಸೊ ಒಂಥರ ಆನಂದ ಆಗತೈತೇನೋ.
ಹ್ಮ್.
ಬ್ಯಾಡ ಬ್ಯಾಡ ಅಂತಂದ್ರೆ ಹಂಗೆ ಐದು ನಿಮಿಷ ಹತ್ತು ನಿಮಿಷ ಅಂತ ರೆಡಿ ಮಾಡ್ಕೊಂಡು ಬೇಗ ಬೇಗ ಬಂದ್ವಿ, ಟೈಮ್ ಆಗುತ್ತಂತೇಳಿ. ಸೊ ಇವತ್ತು ಮಂಗಳವಾರ ಬೇರೆ ಇತ್ತು. ಸೊ ಈ ವಿಡಿಯೋ ಬುಧವಾರ ಪೋಸ್ಟ್ ಮಾಡ್ತೀನಿ ನಾನು. ಹಾಗಾಗಿ ಬಂದಿದ್ದು ಖುಷಿ ಆಯ್ತು ನನಗೆ ಟೆಂಪಲ್ಗೆ. ಜಾನು ಬಂದ್ರು ಅದ್ರಾಗ, ಡಾರ್ಲು ಬಂದು ಕರ್ಕೊಂಡು. ಸೊ ಖುಷಿ ಆಯಿತು. ನೀವು ಯಾರಾದರೂ ಮುಂಬೈಗೆ ಬಂದ್ರೆ ಫಸ್ಟ್ ಈ ಟೆಂಪಲ್ಗೆ ಬರ್ರಿ. ಸೊ ಯಾರಾದರೂ ಬಂದ್ರೆ ಬಂದು ಹೋಗ್ರಿ ಇಲ್ಲಿ ನೋಡುನು. So thank you so much friends, ಇಷ್ಟೊತ್ತನ watch ಮಾಡಿದ್ದಕ್ಕೆ ನಮ್ಮ ವಿಡಿಯೋನ. Thank you, bye bye.